ನಮಸ್ತೆ, M T V news Kannada ವಾಹಿನಿಗೆ ಸ್ವಾಗತ. ಡಿಸಿಸಿ ಬ್ಯಾಂಕ್ ಚುನಾವಣೆ ತಿಂಗಳುಗಳಿರುವಾಗಲೇ ಕಿತ್ತೂರು ತಾಲೂಕಿನ ಡಿಸಿಸಿ ಬ್ಯಾಂಕ್ ಚುನಾವಣೆ ನಿರ್ದೇಶಕರ ಸ್ಥಾನಕ್ಕೆ ನಡೆಯುವ ಚುನಾವಣೆಯು ಕಾಂಗ್ರೆಸ್ ಮತ್ತು ಬಿಜೆಪಿ ಪಕ್ಷಗಳ ಕಿತ್ತೂರು ತಾಲೂಕು ಘಟಕಗಳ ಉಭಯ ಕಾರ್ಯಕರ್ತರಲ್ಲಿ ಭಾರೀ ಸಂಚಲನ ಸೃಷ್ಟಿ ಮಾಡಿದೆ. ಇಂತಹ ಸಂದರ್ಭದಲ್ಲಿ ನಮ್ಮ news ಸಮೂಹದ ರಾಜ್ಯ ಉಪಸಂಪಾದಕ ಬಸವರಾಜ್ ರವರು ನಡೆಸಿದ ಸಂವಾದದಲ್ಲಿ ಮಾತನಾಡಿರುವ ಬಿಜೆಪಿ ಪಕ್ಷದ ಕಿತ್ತೂರು ಮಂಡಲ ಅಧ್ಯಕ್ಷರು ಆದ ಶ್ರೀಕರ್ ಕುಲಕರ್ಣಿ ಅವರು, ಬಿಜೆಪಿ ಅಭ್ಯರ್ಥಿ ಪರ ಬ್ಯಾಟ್ ಬೀಸಿದ್ರೆ ಕಿತ್ತೂರು ಕಾಂಗ್ರೆಸ್ ಬ್ಲಾಕ್ ಅಧ್ಯಕ್ಷ ಸಂಗನಗೌಡ ಪಾಟೀಲರು ಕಾಂಗ್ರೆಸ್ ಅಭ್ಯರ್ಥಿ ನಾನಾ ಸಾಹೇಬ್ ಪಾಟೀಲರ ಬ್ಯಾಟ್ ಬೀಸಿ ನಾನಾ ಸಾಹೇಬ್ ಪಾಟೀಲ್ ಗೆಲ್ಲೋದು ಶತಸಿದ್ಧ ಎಂದಿದ್ದಾರೆ.
ವಿಶೇಷವಾಗಿ ಒಂದ್ ರೀತಿ ತಾವು ಮಂಡಳ ಅಧ್ಯಕ್ಷ ಆದ್ಮೇಲೆ ಪ್ರಥಮ ಒಂದ್ ರೀತಿ ಕುಸ್ತಿಗೆ ರೆಡಿ ಆಗ್ತಾ ಇದ್ದೀರಾ. ವಿಶೇಷವಾಗಿ ಡಿ ಸಿ ಸಿ ಬ್ಯಾಂಕ್ ಅಂತಕ್ಕಂಥದ್ದು, ಮತ್ತೊಂದ್ ಕಡೆ ಗ್ರಾಮ ಪಂಚಾಯತಿ ಬೇರೆ ಬರ್ತೈತೆ, ಮತ್ತೆ ಟಿ ಪಿ ಜೆ ಪಿ ಬರ್ತೈತೆ. ಯಾವ ರೀತಿ ತಯಾರಾಗಿದೆ? ವಿಶೇಷವಾಗಿ ನಿಮ್ಮ ಒಂದ್ ರೀತಿ ಕಾರ್ಯಕರ್ತರುಗಳಿಗೆ ಏನು ಇದು ಮಾಡಿದ್ದೀರಾ?
ನಮ್ಮ ಪಾರ್ಟಿ ಮೊದಲಿನಿಂದಾನೂ ಸಂಘಟನಾತ್ಮಕವಾಗಿ ಕೆಲಸ ಮಾಡುವಂಥ ಪಕ್ಷ. ನಾವು ಅದನ್ನೇ ಪದೇ ಪದೇ ಹೇಳ್ತಿರ್ತೀವಿ, Bharatiya Janata Party leader based party ಅಲ್ಲ, ಕೆಡರ್ ಬೇಸ್ಡ್ ಪಾರ್ಟಿ ಅಂತ. ಇದು ಒಂದು ಕಾರ್ಯಕರ್ತರ ಪಕ್ಷ. ಯಾವುದೇ ಚುನಾವಣೆ ಬರಲಿ, ಅದಕ್ಕೆ ನಮ್ಮ ಕಾರ್ಯಕರ್ತರು, ಅದು ಡಿ ಸಿ ಸಿ ಬ್ಯಾಂಕ್ ಇರ್ಬೋದು, ಗ್ರಾಮ ಪಂಚಾಯತಿ ಇರ್ಬೋದು, ಝಡ್ ಪಿ ಇರ್ಬೋದು, ಟಿ ಪಿ ಇರ್ಬೋದು, ನಮ್ಮ ಕಾರ್ಯಕರ್ತರು ಮಾನಸಿಕವಾಗಿ ಕೆಲಸ ಮಾಡಲಿಕ್ಕೆ ಈಗಾಗಲೇ ಗಟ್ಟಿಯಾಗಿದ್ದಾರೆ. ಅದರ ಹಿನ್ನೆಲೆಯಲ್ಲಿ ನಾವು ಬೂತ್ ಮಟ್ಟದಿಂದ ಎಲ್ಲ ಪದಾಧಿಕಾರಿಗಳನ್ನು ನಿಯುಕ್ತಿ ಮಾಡಿದ್ದೀವಿ, ಬೂತ್ ಅಧ್ಯಕ್ಷರನ್ನು ಮಾಡಿದ್ದೀವಿ, ಸ- ಸಕ್ರಿಯ ಸದಸ್ಯರನ್ನು ಮಾಡಿದ್ದೀವಿ. Karnataka ನಮ್ಮ Belagavi ಗ್ರಾಮಾಂತರ ಜಿಲ್ಲೆಯಲ್ಲಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಸದಸ್ಯವನ್ನು ಸಹಿತ ಸದಸ್ಯತ್ವವನ್ನು ಸಹಿತ ನಮ್ಮ ಕಿತ್ತೂರು ಮಂಡಳದಿಂದ ನಾವು ಮಾಡಿದ್ದೀವಿ. ನಮ್ಮ ಪಕ್ಷ, ನಮ್ಮ ಕಾರ್ಯಕರ್ತರು, ನಮ್ಮ ನಾಯಕರು ಮುಂಬರುವ ಯಾವುದೇ ಸವಾಲುಗಳನ್ನು ಎದುರಿಸಲಿಕ್ಕೆ ನಾವು ಮಾನಸಿಕವಾಗಿ, ದೈಹಿಕವಾಗಿ ಗಟ್ಟಿಯಾಗಿದ್ದೀವಿ.
ಈಗ ಕಿತ್ತೂರು ತಾಲೂಕು ಪ್ರತ್ಯೇಕವಾಗಿದೆ ಈ ಬಾರಿ ಡಿ ಸಿ ಸಿ ಬ್ಯಾಂಕ್ ವಿಶೇಷವಾಗಿ. ಒಂದ್ ರೀತಿ ಬೈಲಹೊಂಗಲ ಅಂತೂ ಮಾಜಿ ಶಾಸಕರು ಇದಾಗಿದ್ದಾರೆ. ಇಂತಹ ಸಂದರ್ಭದಲ್ಲಿ ಕಿತ್ತೂರು ತಾಲೂಕು ಅಂತಕ್ಕಂಥದ್ದು ಆಲ್ರೆಡಿ ಗೆದ್ದಾಗಿದೆ ಅಂತ ಹೇಳ್ಬಿಟ್ಟು ಅವರು ಸಂತೋಷ ಪಡ್ತಾವ್ರು. ಆಲ್ರೆಡಿ ಈಗ ಬಿಜ ಕಾಂಗ್ರೆಸ್ ಕಾರ್ಯಕರ್ತರು ಇನ್ನ ಎಲೆಕ್ಷನ್ ಇದೆ ಅಕ್ಟೋಬರ್.
ನೋಡ್ರಿ, ಚುನಾವಣೆ ಮಾಡ್ಬೇಕಂದ್ರೆ ಎಲ್ಲರೂ ನಾವು ಗೆಲ್ತೀವಿ ಅನ್ನೋ ಭರವಸೆಯೊಂದಿಗೆನೆ ಮಾಡ್ತಿರ್ತಾರೆ. ಅದ್ರ ಬಗ್ಗೆ ಅವ್ರು ಏನು ವಿಚಾರ ಮಾಡ್ತಾರೆ ಅನ್ನೋದ್ರ ಬಗ್ಗೆ ನಾವು ಮಾತಾಡೋದು ಸರಿಯಲ್ಲ. ಆದರೆ ನಮ್ಮ ಜಿಲ್ಲೆಯ ನಾಯಕರು ಏನೋ ಒಂದು ನಿರ್ಧಾರ ತಗೊಳ್ತಾರೆ, ಅದರ ಜೊತೆಗೆ ನಮ್ಮೆಲ್ಲ ಕಾರ್ಯಕರ್ತರು ನಾವು ಗಟ್ಟಿಯಾಗಿರ್ತೀವಿ. ನಮ್ಮ ಜಿಲ್ಲೆಯ ನಾಯಕರು ಒಂದು ನಿರ್ಧಾರವನ್ನು ತಗೊಂಡು ನಮಗೆ ಹೇಳ್ತಾರೆ. ಇನ್ನೂ ಸಾಕಷ್ಟು ಸಮಯಾವಕಾಶ ಇದೆ ಡಿ ಸಿ ಸಿ ಬ್ಯಾಂಕಿಗೆ. ಅವ್ರೇನು ನಿರ್ಧಾರ ತೊಗೊಂಡು ನಮಗೆ ಹೇಳ್ತಾರೆ, ಅವ್ರೇನು ನಮಗೊಂದು ಆ, ಕೆಲಸ ಮಾಡ್ಲಿಕ್ಕೆ ಏನೊಂದು ರೂಪರೇಷನ್ ಹಾಕಿ ಕೊಡ್ತಾರೆ, ಆ ಪ್ರಕಾರ ನಾವೆಲ್ಲ ಕೆಲಸ ಮಾಡ್ತೀವಿ.
ಅಲ್ಲ, ಈಗ ಹಾಗಾದ್ರೆ ಕಿತ್ತೂರು ತಾಲೂಕಲ್ಲಿ ಒಂದ್ ರೀತಿ ಬಿಜೆಪಿ ಅಭ್ಯರ್ಥಿ ಗೆಲ್ ಗೆದ್ದೇ ಗೆಲ್ಲಿಸ್ತೀರಾ?
ಹಂಡ್ರೆಡ್ ಪರ್ಸೆಂಟ್ ನಾವು ಗೆಲ್ಲೋದೇನೆ, ನಾವು ಕೆಲಸ ಮಾಡೋದೇನೆ ಗೆಲ್ಲಲಿಕ್ಕೆ.
ಹೌದಾ? ಒಟ್ಟಾರೆ ಕಾಂಗ್ರೆಸ್ ಸೋಲಿಸಿ ಬಿಜೆಪಿ ಗೆದ್ದೇ ಗೆಲ್ಲಿಸ್ತೀರಾ?
ಹೌದು ಹೌದು ಹೌದು, ಹಂಡ್ರೆಡ್ ಪರ್ಸೆಂಟ್.
ಬ್ಯಾಂಕ್ ಅಧ್ಯಕ್ಷ ಆಗಿರ್ತಕ್ಕಂಥ ಸಂಗನಗೌಡರು ಇದೆ ಸಿಕ್ಕಿದ್ರೆ, ವಿಶೇಷವಾಗಿ ಡಿ ಸಿ ಸಿ ಬ್ಯಾಂಕ್ ಕುಸ್ತಿ ಬೇರೆ ರೆಡಿ ಆಗಿದೆ, ಇನ್ನೇನು ಅಕ್ಟೋಬರ್ಗೆ ದೊಡ್ಡ ಕುಸ್ತಿ ಅಖಾಡ ಬೇರೆ ಆಗೋದಿದೆ. ಈ ಬಗ್ಗೆ ಸ್ವತಃ ಅವ್ರೇನ್ ಹೇಳ್ತಾರೆ, ಅವ್ರ ಅಭ್ಯರ್ಥಿನ ಗೆಲ್ಸ್ಕೊಳ್ಳಿಕ್ಕೆ ಅವ್ರೇನ್ ಪ್ಲಾನು? ಗೌಡ್ರೆ ನಮಸ್ಕಾರ.
ನಮಸ್ಕಾರ.
ಮತ್ತೆ ಡಿ ಸಿ ಸಿ ಬ್ಯಾಂಕ್ ಕುಸ್ತಿ ಬೇರೆ ಹತ್ರ ಬರ್ತಾ ಇದೆ ಅಕ್ಟೋಬರ್ಗೆ, ಮತ್ತೆ ವಿಧಾನಸಭೆಯಲ್ಲಿ ಅಂತೂ ಸಾಕಷ್ಟು ಸಕ್ಸಸ್ ಆದ್ರಿ ಆ ಕುಸ್ತಿಲಿ.
ಆಗಿದೆ.
ಈಗ D C C bank second ಕುಸ್ತಿ, ಯಾವ ರೀತಿ ಕುಸ್ತಿಗೆ ಯಾವ ರೀತಿ ರೆಡಿ ಆಗಿದ್ದೀರಾ ನಿಮ್ಮ ಅಭ್ಯರ್ಥಿ ಗೆಲ್ಸ್ಲಿಕ್ಕೆ?
ಡಿ ಸಿ ಅಕ್ಟೋಬರ್ ಹತ್ತೊಂಬತ್ತರಂದು ಡಿ ಸಿ ಸಿ Belagavi ಜಿಲ್ಲಾ ಮಧ್ಯವರ್ತಿ ಬ್ಯಾಂಕಿನ ಚುನಾವಣೆ ನಡೆಯುವುದಿದೆ, ಡಿಕ್ಲೇರ್ ಆಗಿದೆ. ಅದೇ ರೀತಿ ನಮ್ಮ ನಾಯಕರಾದಂಥ ಬಾಬಾ ಸಾಹೇಬ್ ಪಾಟೀಲರು ಹಾಗೂ ನಮ್ಮ ರಾಜ್ಯ ಮಟ್ಟದ ನಾಯಕರಾದಂಥ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಸತೀಶಣ್ಣ ಜಾರಕಿಹೊಳಿ ಅವರ ನೇತೃತ್ವದಲ್ಲಿ ನಾವು ಎಲ್ಲ ನಮ್ಮ ಕಿತ್ತೂರು ತಾಲೂಕಿನ ಎಲ್ಲ ಪ್ರಾಥಮಿಕ ಕೃಷಿ ಪತ್ತಿನ ಬ್ಯಾಂಕಿನ ಅಧ್ಯಕ್ಷರು ಹಾಗೂ ಸದಸ್ಯರನ್ನು ನಾವು ಭೇಟಿಯಾಗಿದ್ದೇವೆ. ನಮ್ಮ ನಾಯಕರಾದಂಥ ನಾನಾ ಸಾಹೇಬ್ ಪಾಟೀಲರನ್ನ ನಾವು ಕಣಕ್ಕಿಳಿಸುವ ವಿಚಾರದಲ್ಲಿ ತಯಾರಿ ಮಾಡಿದ್ದೇವೆ. ಅದರಂತೆ ಪ್ರತಿ ಒಂದು ಸಹಕಾರಿ ಪತ್ತಿನ ಬ್ಯಾಂಕಿನ ಅಧ್ಯಕ್ಷರು ಹಾಗೂ ಸದಸ್ಯರನ್ನ ಭೇಟಿಯಾಗಿ ನಾವು ನೂರಕ್ಕೆ ನೂರು ಈ ಸಲ ಕಿತ್ತೂರು ಕ್ಷೇತ್ರದಲ್ಲಿ ನಮ್ಮ ಕಾಂಗ್ರೆಸ್ ಅಭ್ಯರ್ಥಿ ನಾ ಶಾಸಕರ ಸಹೋದರರಾದಂಥ ನಾನಾ ಸಾಹೇಬ್ ಪಾಟೀಲರನ್ನ ಗೆಲ್ಲಿಸ್ತೇವೆ.
ಅಲ್ಲ, ಈಗ ಮುಖಂಡರುಗಳು ಹೇಳ್ತಾವ್ರೆ, ಒಂದ್ ರೀತಿ ಮಂಡಲ ಅಧ್ಯಕ್ಷ ಆಗಿರ್ತಕ್ಕಂಥ ಶ್ರೀಗಲ್ ಕುಲಕರ್ಣಿ ಅವರು ಮತ್ತೆ ಆ, ಆಕಾಂಕ್ಷಿ ಆಗಿರ್ತಕ್ಕಂಥ ಬಸವರಾಜ್ ಪರಣ್ಣನವರು, ನಮ್ಮಲ್ಲಿ ಮೂವತ್ತೆರಡು ಮೂವತ್ತ್ ಮೂರು ಇದಾವೆ ಆಲ್ರೆಡಿ, ಬಹುತೇಕ ಮೆಜಾರಿಟಿ ಇದೆ, ಯಾರೇ ಬಂದ್ರು ನಾವು ಗೆದ್ದಿದೀವಿ ಆಲ್ರೆಡಿ, ಬರೇ ಇದ್ ಮಾತ್ರ ರಿಸಲ್ಟ್ ಮಾತ್ರ ಅಂತ ಹೇಳ್ತಾವ್ರೆ. ಇಂಥ ಸಂದರ್ಭ ಯಾವ ರೀತಿ ಸಾಧ್ಯ ಗೌಡ್ರೆ?
ಅಲ್ರಿ, ಚುನಾವಣೆ ನಾವು ಹಿಂದೂ ಹೇಳ್ತಿರಲ್ಲ, ಬಿಜೆಪಿ ನಾವೇ ಗೆಲ್ತೇವೆ, ಚುನಾವಣೆ ಎಂ ಎಲ್ ಎ ಚುನಾವಣೆ ನಾವು ಗೆದ್ದೀವಿ ಅಂತಿದ್ರು. ಏನಾಯ್ತು? ಬಾಬಾ ಸಾಹೇಬ್ ಪಾಟೀಲ್ ಗೆಲ್ಲಿಲ್ವಾ? ಏನಾಯ್ತು ಚುನಾವಣೆ? ಚುನಾವಣೆ ಇರೋದು ಜನರ ಹತ್ರ, ಮತದಾನ ಮಾಡೋರು ಜನರು. ಸಹಕಾರಿ ಬ್ಯಾಂಕಿನ ಅಧ್ಯಕ್ಷರು ಮತದಾನ ಮಾಡ್ತಾರೆ ಅಥವಾ ಅಧ್ಯಕ್ಷರು ಯಾರಿಗೆ ಸದಸ್ಯರಿಗೆ, ಮೆಂಬರ್ಗೆ, ಡೈರೆಕ್ಟರ್ಗಳಿಗೆ ಯಾರಿಗೆ ಮತದಾನ ಹಕ್ಕು ಕೊಟ್ಟಿರ್ತಾರೆ ಅವ್ರು ಮತದಾನ ಮಾಡ್ತಾರೆ.
ಅಲ್ಲ, ಮೆಜಾರಿಟಿ ನಮ್ದೇ ಇದೆ, ನಮ್ಮ ಬೆಂಬಲಿಗರೇ ಇದಾರೆ ಅಂತ ಏನ್ ಆಪರೇಷನ್ ಮಾಡ್ತಿರೋ ಅಥವಾ ಏನು ಅವ್ರನ್ನ ಯಾವ ರೀತಿ
ಏ ಆಪರೇಷನ್ ಇಲ್ರಿ, ನಮ್ಮ ಶಾಸಕರು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ, ಒಳ್ಳೆ ಅಭಿವೃದ್ಧಿ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಸಹಕಾರಿ ರಂಗದಲ್ಲಿ ಒಳ್ಳೆ ಮಿಂಚುವಂತ ನಾಯಕ ಬಾಬಾ ಸಾಹೇಬ್ ಪಾಟೀಲರು. ಅವರ ನೇತೃತ್ವದಲ್ಲಿ, ಸತೀಶಣ್ಣ ಜಾರಕಿಹೊಳಿ ಅವರ ನೇತೃತ್ವದಲ್ಲಿ ನಾನಾ ಸಾಹೇಬ್ ಪಾಟೀಲರನ್ನ ಸಹಕಾರಿ ರಂಗದ ನಾವು ಮುಂಚೂಣಿಯಲ್ಲಿ ತಂದಿದ್ದೀವಿ. ಅದೇ ರೀತಿ ಎಲ್ಲ ಸಹಕಾರಿ ರಂಗದ ಅಧ್ಯಕ್ಷರು ಹಾಗೂ ನಿರ್ದೇಶಕರು ನಾನಾ ಸಾಹೇಬ್ ಪಾಟೀಲರು ಈ ಸಲ ಡಿ ಸಿ ಸಿ ಬ್ಯಾಂಕಿನ ನಿರ್ದೇಶಕರ, ಕಿತ್ತೂರು ಕ್ಷೇತ್ರದ ನಿರ್ದೇಶಕರಾಗಲಿ ಎಂಬ ಬಯಕೆಯಿಂದ ಈ ಸಲ ನೂರಕ್ಕೆ ನೂರು ನಾವು ಚುನಾವಣೆ ಗೆಲ್ತೇವೆ, ಗೆದ್ದೇ ಗೆಲ್ತೇವೆ.
ಗೆದ್ದೇ ಗೆಲ್ತೀರಾ? ಅಲ್ಲ, ಏನು ಯಾರಾದ್ರೂ ಈಗ ಆಲ್ರೆಡಿ ಏನಾದ್ರು ಪ್ಲಾನ್ ಆಲ್ರೆಡಿ ಆರಂಭ ಮಾಡಿದೀರಾ ಒಬ್ಬೊಬ್ರನ್ನ ಆಪರೇಷನ್ ಮಾಡಕ್ಕೆ?
ಓ ಆಪರೇಷನ್ ಇಲ್ಲ ರೀ, ಆಪರೇಷನ್ ಯಾಕೆ ಮಾಡ್ಬೇಕು? ನಮ್ ಜನ ಜನ ಇದ್ದಾರೆ.
ಅಲ್ಲ, ಅವ್ರು ಏನಾದ್ರು ನಿಮ್ಗೆ ಇಂಡೈರೆಕ್ಟ್ ಆಗಿ ಗೆಲ್ಲಿಸ್ತೀವಿ ಅಂತ ಹೇಳ್ಬಿಟ್ಟು ಸಪೋರ್ಟ್ ಏನಾದ್ರು ಕಾಂಟ್ಯಾಕ್ಟ್ ಆಗಿದಾರಾ?
ಪ್ರತಿಯೊಂದು ಪ್ರತಿಯೊಂದು ಸಂಸ್ಥೆಯ ನಿರ್ದೇಶಕ ಡೈರೆ ನಿರ್ದೇಶಕರು ಮತ್ತು ಅಧ್ಯಕ್ಷರು ನಮ್ಗೆ ಹೇಳಿದ್ದಾರೆ, ಈ ಸಲ ನಾನಾ ಸಾಹೇಬ್ ಪಾಟೀಲ್ರು ಒಳ್ಳೆ ಕ್ಯಾಂಡಿಡೇಟ್ ಇದ್ದಾರೆ, ಅವ್ರನ್ನ ಗೆಲ್ಸೋಣ ಅಂತ ಹೇಳಿದ್ದಾರೆ.
ಹಾ ಓಕೆ, ಅವ್ರ ಬೆಂಬಲಿಗರೇ ನಿಮ್ಗೆ ಹೇಳಿದ್ದಾರೆ
ಹೇಳಿದ್ದಾರೆ. ಅವ್ರ ಬೆಂಬಲಿಗರು ಇವ್ರ ಬೆಂಬಲಿಗರು ಅನ್ಬಾರ್ರಿ, ಕಾಂಟ್ರವರ್ಸಿ ಮಾಡಬಾರ್ರಿ.
ಓಕೆ
ನೋಡ್ರಿ, ನಮ್ಮದು ನಮ್ಮ ಶಾಸಕರ ಕಾರ್ಯವೈಖರಿಯನ್ನು ಮೆಚ್ಚಿ, ಇದರಲ್ಲಿ ಪಕ್ಷ ಪಂಗಡ ಇಲ್ಲ.
ಓಕೆ
ಸಹಕಾರಿ ಮಧ್ಯವರ್ತಿ ಬ್ಯಾಂಕ್ ಅದು ಅದು ಪಕ್ಷಾತೀತವಾದಂತ ಸಂಸ್ಥೆ.
ಓಕೆ ಓಕೆ
ಅದರಲ್ಲಿ ರಾಜಕೀಯ ಬೆರೆಸುವಂತ ವಿಚಾರ ಇಲ್ಲ. ಈಗ ರಾಜಕಾರಣ ಕಾಂಗ್ರೆಸ್ ಬಿಜೆಪಿ ಅಂತ ಇರ್ತದೆ. ಆದ್ರೆ ಈಗ ಪರ್ವಣ್ಣ ಅವರು, ಡಾಕ್ಟರ್ ಪರ್ವಣ್ಣ ಅವರು ನಮ್ಮ ಆತ್ಮೀಯಗಳೇ, ಶ್ರೀಕರ್ ಕುಲಕರ್ಣಿ ಅವರು ನನ್ನ ಆತ್ಮೀಯಗಳೇ.
ಓಕೆ ಹಾಂ
ಆದ್ರೆ ಅವ್ರ ಅವ್ರ ವಿಚಾರಗಳು, ಅವ್ರ ಪಕ್ಷದ ವಿಚಾರಗಳು ನಾನು ಮಾತಾಡಕ್ ಹೋಗೋದಿಲ್ಲ.
ಓಕೆ
ಅವರು ಗೆಲ್ತಾರಂತ, ಅವರು ಗೆಲ್ತೇವೆ ಅಂತ ಹೇಳಿದಾರಲ್ಲ, ನಾವು ಗೆಲ್ತೇವೆ ಅಂತ ನಾವು ಹೇಳ್ತಾ ಇದ್ದೇವೆ.
ಹಾಂ ಓಕೆ
ಅವ್ರು ಏನು ಹೇಳಿದ್ರು, ಮೂವತ್ತೆರಡು ಸೊಸೈಟಿ, ಮೂವತ್ಮೂರು ಸೊಸೈಟಿ ಇದ್ದಾವೆ.
ಓಕೆ
ನೀವೇನಂತೀರಿ, ಎಷ್ಟು ಸೊಸೈಟಿ ಅವ್ರ ಹತ್ತದಾರ ಅಂತ ನೀವು ಹೇಳಿದ್ರಿ?
ಅಲ್ಲ, ಮೆಜಾರಿಟಿ
ಮೆಜಾರಿಟಿ ಮೆಜಾರಿಟಿ ಅಂದ್ರೆ ಈಗ ಹದಿನೆಂಟು ಬೇಕು, ಹದಿನೈದು ಹದಿನಾರರ ಬೇಕು.
ಓಕೆ ಓಕೆ
ನಾವು ಸಮೀಪ ಇಪ್ಪತ್ತು ಇಪ್ಪತ್ತೆರಡು ಇಪ್ಪತ್ತ್ಮೂರು ಸೊಸೈಟಿ ನಿರ್ದೇಶಕರು ನಮ್ಗೆ ಮತದಾನ ಮಾಡುವಂತ ಭರವಸೆಯನ್ನು ಕೊಟ್ಟಿದ್ದಾರೆ.
ಅಲ್ಲ, ಕಿತ್ತೂರ್ದು ಈ ಬಾರಿ ಪ್ರಥಮ ಒಂದು ರೀತಿ ಯಾವ ರೀತಿ ಏನು ಹಿಂದೆ ಇದ್ದಿದ್ದು ಪ್ರತಿ ಸಲ ಅವಿರೋಧ ಆಗ್ತಾ ಇತ್ತು, ಏನಾರು ರೈತರು ಮತ್ತೆ ಏನಾರು ಬೇಸತ್ತಿದ್ದೀರಾ?
ನೋಡ್ರಿ, ಈಗ ಹಿಂದಿನ ಚುನಾವಣೆಗಳು ಆಗಿ ಹೋಗಿದ್ದಾವೆ. ಮಾಂತ್ ಸನ್ಮಾನ್ಯ ಮಾಂತೇಶ್ ದೊಡ್ಡಗೌಡರವರು ನಾಲ್ಕು ಬಾರಿ ಅಥವಾ ಐದು ಬಾರಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಅವರು ಸಹಕಾರ ರಂಗದಲ್ಲಿ ಸೇವೆ ಸಲ್ಲಿಸಿದ್ದಾರೆ. ಅವ್ರಿಗೊಂದು ಅವಧಿ ಕೊಟ್ಟರು ಎಲ್ಲರೂ, ಹಿಂದಿನ ಹಿರಿಯರು, ನಾವು ಎಲ್ಲ ಪ್ರತಿಯೊಬ್ಬರೂ ಅವ್ರಿಗೆ ಸಹಾಯ ಸಹಕಾರ ಕೊಟ್ಟು ಅವರು ಚುನಾವಣೆಯನ್ನು ಮಾಡಿಲ್ಲ. ಈಗ ಕಿತ್ತೂರನ್ನ ಅವ್ರು ಬೈಲಹೊಂಗಲಕ್ಕೆ ಹೋದ್ರು ನಾವು ಕಿತ್ತೂರಾಗ ಉಳಿದ್ವಿ. ನಮ್ಮ ಕಿತ್ತೂರು ಕ್ಷೇತ್ರಕ್ಕೆ ನಮಗೆ ಬಂದಿದೆ. ಆದ ಕಾರಣ ನಾವು ಸಹಕಾರಿ ರಂಗದಲ್ಲಿ ಮಿಂಚುತ್ತಿರುವಂಥ ನಾನಾ ಸಾಹೇಬ್ ಪಾಟೀಲ್ರನ್ನ ಈ ಸಲ ಚುನಾವಣೆ ಡಿ ಸಿ ಬ್ಯಾಂಕಿಗೆ ತಂದಿದ್ದೇವೆ.
ಅಲ್ಲ, ಈಗ ತಾವು ಇನಾಮದಾರ್ ಅವರ ಗರಡಿಯಲ್ಲಿ ಪಳಗ್ದವ್ರು ಮೊದಲು ಡಿ ಬಿ ಇನಾಮದಾರ್ ಅವರು, ವಿಶೇಷವಾಗಿ ಡಿ ಬಿ ಇನಾಮದಾರ್ ಅವರ ಪುತ್ರನೇ ಈ ಬಾರಿ ಅಭ್ಯರ್ಥಿ ಆಗ್ಬೋದು ಅಂತ ಇದ್ದಿದ್ದೆ.
ಹೌದು ಹೌದು. ಯಾರು ಹೇಳಿದ್ರಿ ಡಿ ವಿ ಇನಾಮದಾರ್?
ಅಲ್ಲ, ಏನಾರು ಒಂದ್ ವೇಳೆ ಆದ್ರೆ,
ಯಾರು ಹೇಳಿದ್ರು ನಿಮಗೆ?
ಅಲ್ಲ ಒಂದ್ ವೇಳೆ ಆದ್ರೆ, ಅಲ್ಲ ವಿಕ್ರಮ್ ಇನಾಮದಾರ್ ಅವ್ರು ಒಂದ್ ವೇಳೆ ಆದ್ರೆ ಯಾವ ರೀತಿ?
ನೀವೇ ಹೇಳಿದ ಈಗ ಅಲ್ರಿ, ನಾವೀಗ ಕಾಂಗ್ರೆಸ್ ಬಾಬಾ ಸಾಹೇಬ್ ಪಾಟೀಲ್ರ ಫಾಲೋವರ್ಸು.
ಓಕೆ
ನಾವು ನಾನಾ ಸಾಹೇಬ್ ಪಾಟೀಲ್ರನ್ನ ಚುನಾವಣೆ ಕಣಕ್ಕೆ ಎಲ್ಲ ನಮ್ಮ ಸಹಕಾರಿ ರಂಗದ ಧುರೀಣರು, ಅಧ್ಯಕ್ಷರು, ನಿರ್ದೇಶಕರು ವಿಚಾರ ಮಾಡಿ ಒಂದು ಮೂರು ಪೂರ್ವಭಾವಿ ಸಭೆಗಳನ್ನು ಮಾಡಿದ್ದೇವೆ.
ಓಕೆ ಓಕೆ
ಮೂರು ಪೂರ್ವಭಾವಿ ಸಭೆಯಲ್ಲಿ ಅವರೇ ಜನರನ್ನ ವಿಚಾರ ಮಾಡಿ ಹೇಳಿದರು, ಇಲ್ಲ ಇದಕ್ಕೆ ಇವಾಗ ನಾನಾ ಸಾಹೇಬ್ ಪಾಟೀಲ್ರ ನಾನು ಚುನಾವಣೆಗೆ ನಿಲ್ಲೋದಿಲ್ಲ, ಬೇಡ, ನಮ್ಮ ಸಹೋದರ ಶಾಸಕನಿರುವುದರಿಂದ ನಾನು ಚುನಾವಣೆ ಸ್ಪರ್ಧಿಸುವುದಿಲ್ಲ ಅಂತ ಹೇಳಿದ್ರು. ಆದ್ರೆ ಜನ ನಾವು ಎಲ್ಲ ನಾವು ಒಟ್ಟಾಗಿ ಕೂಡಿ ಸಹಕಾರಿ ರಂಗದಲ್ಲಿ ಉತ್ತಮ ಆಡಳಿತಗಾರ, ಒಳ್ಳೆಯ ವ್ಯಕ್ತಿ, ಅವ್ರಿಗೊಂದು ಅವಕಾಶ ನಾವು ಕೊಡೋಣ ಅಂತ ಶಾಸಕರು ಮನವೊಲಿಸಿ, ಶಾಸಕರನ್ನು ಬೇಡ ಅಂದಿದ್ರು. ನಮ್ಮ ಮನೆಗೆ ನಾನು ಶಾಸಕನಿದ್ದೇನೆ, ಮತ್ತೊಬ್ರಿಗೆ ಯಾರ್ಯಾದ್ರು ಅವಕಾಶ ಕೊಡೋಣ ಅಂದ್ರು. ಆದ್ರೆ ನಮ್ಮ ಎಲ್ಲ ಸಹಕಾರಿ ಎಲ್ಲ ಕೃಷಿ ಪತ್ತಿನ ಅಧ್ಯಕ್ಷರು, ನಿರ್ದೇಶಕರು ಒಂದು ನಿರ್ಣಯ ತೆಗೆದುಕೊಂಡು ನಾನಾ ಸಾಹೇಬ್ ಪಾಟೀಲ್ರನ್ನೇ ನಮ್ಮ ಮುಂದಿನ ಕ್ಯಾಂಡಿಡೇಟು, ಅವ್ರನ್ನೇ ಗೆಲ್ಸೋಣ ಅಂತ ನಾವು ವಿಚಾರ ಮಾಡಿ ನಾಲ್ಕರಿಂದ ಐದು ಪೂರ್ವ ಸಭೆಗಳನ್ನು ಮಾಡಿದ್ದೇವೆ.
ಒಟ್ಟಾರೆ ಯಾರೇ ಎದುರಾಳಿ ಆಗಲಿ ಈ ಬಾರಿ ನಾನಾ ಸಾಪಟಿ ಗೆದ್ದೆ ಕೆಲಸ.
ನಾನಾ ಸಾಹೇಬ್ ಪಾಟೀಲ್ರ ಡಿ ಸಿ ಸಿ ಬ್ಯಾಂಕ್ ನಿರ್ದೇಶಕರು ಶತಸಿದ್ಧ, ಬರೆದಿಟ್ಕೊಳ್ಳಿ.
ಇವಿಷ್ಟು ಅಧ್ಯಕ್ಷರೇ ಗೊತ್ತಾಯ್ತಲ್ಲ, ಮಾನ್ಯ ಅಧ್ಯಕ್ಷರು ವಿಶೇಷವಾಗಿ ಕಿತ್ತೂರು ಕಾಂಗ್ರೆಸ್ ಬ್ಲಾಕ್ ಅಧ್ಯಕ್ಷ ಆಗಿರ್ತಕ್ಕಂಥ ಶ್ರೀ ಸಂಗನಗೌಡರವರ ಅಭಿಪ್ರಾಯ. ನಮಸ್ಕಾರ, thank you.
ತಾಜಾ ಸುದ್ದಿಗಾಗಿ M T V news twenty four into ಸೆವೆನ್ಗೆ subscribe ಮಾಡಿ ಮತ್ತು ಬೆಲ್ ಐಕನ್ ಅನ್ನು ಒತ್ತಿ. ತಪ್ಪದೇ ಲಿಂಕ್ ಶೇರ್ ಮಾಡಿ.